2026 ಅಂದರೆ ಮುಂದಿನ ವರ್ಷ 2026ರ ಸಂಖ್ಯಾಶಾಸ್ತ್ರ ಭವಿಷ್ಯ ಅಂದರೆ ನಾವು ಯಾವ ಒಂದು ನಂಬರ್ನ ಯೂಸ್ ಮಾಡಬೇಕು, ಯಾವ ನಂಬರ್ ನಮಗೆ ಪಾಸಿಟಿವು, ಯಾವ ನಂಬರ್ ನೆಗೆಟಿವು, ಅದೇ ರೀತಿ ಯಾವ ನಂಬರ್ನ ಫಾಲೋ ಮಾಡಿದ್ರೆ 2026ರಲ್ಲಿ ನಾವು ಸಕ್ಸಸ್ನ ನೋಡ್ತೀವಿ ಅನ್ನೋದನ್ನು ಸಂಕ್ಷಿಪ್ತವಾಗಿ ನಾನು ಈ ಸಂಚಿಕೆಯಲ್ಲಿ ಹೇಳ್ತಾ ಇದ್ದೀನಿ. ಈ 4, 13, 22, 31 ಯಾರೆಲ್ಲ ಈ ಡೇಟಲ್ಲಿ ಹುಟ್ಟಿರ್ತೀರಾ ಅವ್ರಿಗೆ 2026 ಹೇಗಪ್ಪ ಇದೆ ಅಂತಂದರೆ, ಇದು ರಾಹು ನಂಬರ್ ಆಗಿರುತ್ತೆ. ತುಂಬ ಬುದ್ಧಿವಂತರು ಕೂಡ, ಹೆವಿ ಲಕ್ಕು, ಹೆವಿ ಲಕ್ ಅಂದರೆ ಹೇಳತೀರ್ದು. 2026ಕ್ಕೆ ತುಂಬ ಸಕ್ಸಸ್ನ ನೋಡ್ತಾ ಹೋಗ್ತೀರಾ. ಅದೇ ರೀತಿ ನೋಡಿ, ಯಾರೆಲ್ಲ ಸ್ಪೋರ್ಟ್ಸಲ್ಲಿರ್ತೀರಾ, 4ನೇ ತಾರೀಕು ಹುಟ್ಟಿರೋರು ಸ್ಪೋರ್ಟ್ಸ್ ಕ್ಯಾಟಗರಿ ಆಗಿರ್ಬೋದು, ಹೋಟೆಲ್ ವೃತ್ತಿ ಆಗಿರ್ಬೋದು, ಹೋಟೆಲ್ ನಡೆಸ್ತಾ ಇರ್ತೀರಾ, ಅವ್ರಿಗೆಲ್ಲ ಈ ಮದುವೆಗಳು ಜಾಸ್ತಿ ಆಗ್ತಾ ಹೋಗುತ್ತೆ. 4, 13, 22, 31 ಯಾರಿಗೆಲ್ಲ ಮದುವೆ ಆಗಿಲ್ಲ ಈ ವರ್ಷ ಖಂಡಿತ ಬರೆದಿಟ್ಕೊಳ್ಳಿ, ಮದುವೆ ಆಗುತ್ತೆ. ಮಕ್ಕಳಾಗದೇ ಇರೋರಿಗೆ ಮಕ್ಕಳಾಗತ್ತೆ. ಮತ್ತು ನೀವು ಯಾವುದಾದ್ರೂ ಕೆಲಸ ಹುಡುಕ್ತಾ ಇದ್ದರೆ ಫಾರಿನಲ್ಲಿ ಕೆಲಸ ಸಿಕ್ಕತ್ತೆ. ಫಾರಿನ್ ಜಾಬು ತುಂಬ ಅಂದರೆ ಫಾರಿನ್ಗೆ ಹೋಗಿ ಸೆಟ್ಲಾಗೋದು, ಫಾರಿನ್ ಜಾಬ್ ಸಿಕ್ಕೋದು, ನಿಮಗೆ ಅನ್ಎಕ್ಸ್ಪೆಕ್ಟೆಡ್ಡು, ನಿಮಗೆ ಗೊತ್ತಿಲ್ಲದೆ ಇರುವಂತಹ ಕೆಲವೊಂದು ವಿಷಯಗಳು ನಿಮ್ಮ ಲೈಫಲ್ಲಿ ನಡೀತಾ ಹೋಗುತ್ತೆ 2026ರಲ್ಲಿ. ಅದೇ ರೀತಿ ಸಾಲ ವಸೂಲು ಅಂತಂದರೆ ಯಾರಿಗೆಲ್ಲ ದುಡ್ಡು ಕೊಟ್ಟಿರ್ತೀರ, ದುಡ್ಡು ಬಂದೇ ಇರಲ್ಲ ನಿಮಗೆ. ಆ ದುಡ್ಡನ್ನು ಕೂಡ ಈ ಸತಿ ನೀವು ಸುಮ್ಮನೆ ಒಂದು ಸತಿ ಕೇಳಿದ್ರು ಕೂಡ ನಿಮ್ಮ ಕೈಯಲ್ಲಿ ನಿಮ್ಮ ದುಡ್ಡಿರುತ್ತೆ. ಆ ಒಂದು ಸಕ್ಸಸ್ನ ಈ ವರ್ಷ ನೀವು ನೋಡ್ತಾ ಹೋಗ್ತೀರಾ. ಅದೇ ರೀತಿ ನೋಡಿ, ತುಂಬ ಅಂಗಡಿ ಈ ಸಿನಿಮಾ ರಂಗದವ್ರಿಗೆ ತುಂಬ ಪಾಸಿಟಿವ್. ಅದೇ ರೀತಿ ಪೇಪರ್ ಏಜೆನ್ಸಿ ಏನು ಮಾಡಿರ್ತೀರಾ, ಪೇಪರ್ ವರ್ಕ್ಸ್ ಏನು ಮಾಡ್ತಿರ್ತೀರಾ, ಅವ್ರಿಗಂತೂ ಹೇಳತೀರ್ದು. ಯಾವುದಾದ್ರೂ ಕಾಂಟ್ಯಾಕ್ಟ್ ಸಿಕ್ಕಿದ್ರೆ ಖಂಡಿತವಾಗ್ಲೂ ತಗೊಳ್ಳಿ. 2026ರಲ್ಲಿ ತುಂಬ ಲಾಭವನ್ನು ನೋಡ್ತಾ ಹೋಗ್ತೀರಾ. ಅದೇ ರೀತಿ ನೋಡಿ, ಈ ರುದ್ರಾಕ್ಷಿ ಅಂತ ಏನು ಹೇಳ್ತೀವಿ, ರುದ್ರಾಕ್ಷಿ, ಆ 4 ಮುಖದ ರುದ್ರಾಕ್ಷಿಯನ್ನು ನೀವು ನಿಮ್ಮ ಒಂದು ಗುರು ಬೆರಳಿಗೆ ಹಾಕ್ಕೊಂಡಿದ್ದೇ ಆಗಿದ್ದಲ್ಲಿ 4ನೇ ತಾರೀಕು ಅವರು ಹೆವಿ ಸಕ್ಸಸ್ನ ನೋಡ್ತೀರಾ. 2026ರ ನಿಮ್ಮ ಒಂದು ಸಕ್ಸಸ್ ಮಂತ್ರ ಸೂತ್ರ ಅಂತಂದರೆ ರುದ್ರಾಕ್ಷಿ. ಆ ರುದ್ರಾಕ್ಷಿಯನ್ನು ಅತಿ ಹೆಚ್ಚು ಯೂಸ್ ಮಾಡಿ. ನಿಮ್ಮ ಕೈಗೆ ಹಾಕ್ಕೊಂಡಿಲ್ವಾ, ನಿಮ್ಮ ಪರ್ಸಲ್ಲಿ ಯೂಸ್ ಮಾಡಿ. 4 ಮುಖದ ರುದ್ರಾಕ್ಷಿ ಯೂಸ್ ಮಾಡಿ, ನಿಮ್ಮ ಪರ್ಸಲ್ಲಿ ಕ್ಯಾರಿ ಮಾಡಿ, ಅಥವಾ ನೀವು ಒಂದು ಕತ್ತಲ್ಲಿ ಒಂದು ಡಾಲರಾಗಿ ಪೆಂಡೆಂಟಾಗಿ ಯೂಸ್ ಮಾಡಿ, ನಿಮ್ಮ ಕೈಯಲ್ಲಿ, ನಿಮ್ಮ ಗುರು ಬೆರಳಿನ ಕೈಯಲ್ಲಿ ಯೂಸ್ ಮಾಡಿ ಹಾಕಿದ್ರೆ ತುಂಬ ರಾಜಯೋಗ, ತುಂಬ ರಾಜಯೋಗ. ಯಾವ ಒಂದು ಕೆಲಸದಲ್ಲೂ ನಿಮಗೆ ಆಪೋಸಿಟೇ ಇರೋದಿಲ್ಲ. ಎಂಥ ಕೆಲಸ ಮಾಡಿದ್ರು ನೀವು ಅದರಲ್ಲಿ ಜಯವನ್ನು ನೋಡ್ಕೊಂಡು ಬರ್ತೀರಾ. ಅದೇ ರೀತಿ 4ನೇ ತಾರೀಕು ಹುಟ್ಟಿರೋರು ಏನಪ್ಪ ಮಾಡಬೇಕು, 4, 13, 22, 31 ಈ ಡೇಟಲ್ಲಿ ಹುಟ್ಟಿರೋರು ನೆಲದಲ್ಲಿ ಕೂತ್ಕೊಂಡು ಊಟ ಮಾಡಿ. ಈ 2026ರ ರಾಜಯೋಗ ಏನಪ್ಪ ಅಂತಂದರೆ, ನೀವು ಅತಿ ಹೆಚ್ಚು ಮಣ್ಣನ್ನು ಪ್ರೀತಿಸೋದು, ಮತ್ತು ಪಾಟ್ಗಳನ್ನು ಮನೇಲಿಡೋದು, ಗಿಡಗಳನ್ನ ಬೆಳೆಸೋದು, ಯಾವಾಗಲೂ ಈ ಮಣ್ಣಿನ ಸ್ಮೆಲ್ನ ತಗೊಳ್ಳೋದು, ಮಣ್ಣಲ್ಲಿ ಓಡಾಡೋದು, ಮಣ್ಣನ್ನು ಕೈಯಲ್ಲಿ ಮುಟ್ಟೋದು. ನಿಮಗೆ ಒಂಥರ ಅದು ಇರಿಟೇಷನ್ ಆಗ್ಬೋದು, ಆದರೆ ನೀವು ಅದನ್ನು ಮಾಡಿ ನೋಡಿ, ನಿಮ್ಮ ಕೆಲಸ ಕಾರ್ಯ ಯಾವತ್ತು ಇವಾಗ ಏನೋ ಒಂದು ಕೆಲಸ ಮಾಡ್ತಾ ಇರಬೇಕು, ಒಂದು ಸತಿ ನೀವು ಒಂದು ಮಡ್ಡಲ್ಲಿ ಓಡಾಡ್ಬಿಟ್ಟು ಬನ್ನಿ, ಅದು ನೋಡಿ ನಿಮಗೆ ಯಾವ ಥರ ಸಕ್ಸಸ್ ಕೊಡುತ್ತೆ ನಿಮಗೆ ಗೊತ್ತಿರಲ್ಲ, ಆದರೂ ಅದೆಲ್ಲೋ ಒಂದು ಕಡೆ ನಿಮಗೆ ಸಕ್ಸಸ್ನ ಕೊಡುತ್ತೆ. ಮತ್ತು ಮುಖ್ಯವಾಗಿ ಏನಪ್ಪ ಅಂತಂದರೆ, ಇದು ನಿಮ್ಮ ಗ್ರಾಮ ದೇವತೆ, ನಿಮ್ಮ ಗ್ರಾಮ ದೇವತೆನ ಅತಿ ಹೆಚ್ಚು ಪೂಜೆ ಮಾಡೋಕ್ಕೆ ವರ್ಷಕ್ಕೆ ಒಂದು ಸತಿ ಮಾಡ್ತಾಯಿದ್ರಿ. ಈ 2026ರಲ್ಲಿ ಒಂದು 2-3 ಸತಿ ಮಾಡಿ, ಒಂದು 2-3 ಸತಿ ನಿಮ್ಮ ಮನೆ ದೇವರು, ನಿಮ್ಮ ಗ್ರಾಮ ದೇವರು ಇವ್ರನ್ನ ನೆನೆಸ್ಕೊಳ್ತಾ ಇರಿ. ಮತ್ತು ಅತಿ ಹೆಚ್ಚು ಮನೇಲಿ ಹೊಂಬಾಳೆ ಯೂಸ್ ಮಾಡಿ 4ನೇ ತಾರೀಕವರು. ಇದೆಲ್ಲವೂ ನಿಮಗೆ 2026ರ ಒಂದು ಪಾಸಿಟಿವ್ ಆಗಿರುತ್ತೆ. ಅದೇ ರೀತಿ ಈ ಕೆಬ್ಬೆ ಮಣ್ಣು <clears throat> ಇರೋ ಜಾಗ ಆಗಿರ್ಬೋದು, ಈ ಹುತ್ತಗಳಿರೋ ಜಾಗ ಆಗಿರ್ಬೋದು, ಇಲ್ಲಿ ನಿಮಗೆ ತುಂಬ ಪಾಸಿಟಿವ್ ಕೊಡುತ್ತೆ. ಅಲ್ಲಿ ನಿಂತು ನಿಮ್ಮ ಯೋಚನೆ ಆಗಿರ್ಬೋದು, ನಿಮ್ಮ ಒಂದು ಏನು ನೀವು ಮುಂದಿನ ನೆಕ್ಸ್ಟ್ ಏನು ಮಾಡಬೇಕು ಅಂತಿರ್ತೀರ, ಒಂದು ಮೀಟಿಂಗ್ ಆಗಿರ್ಬೋದು, ಈ ಥರ ಜಾಗದಲ್ಲಿ ನೀವು ಕೂತು ಯೋಚನೆ ಮಾಡಿ ಒಂದು ಮೀಟಿಂಗ್ ಮಾಡಿ ಖಂಡಿತ ನಿಮಗೆ ಸಕ್ಸಸ್ನ ಕೊಡುತ್ತೆ. ಅದೇ ರೀತಿ ನೀವು ತುಂಬ ಯೂಸ್ ಮಾಡಬೇಕಾಗಿರೋ ಕಲರ್ ಅಂತಂದರೆ ಗೋಧಿ ಬಣ್ಣ, ಈ ಗೋಮೇಧಕದ ಒಂದು ಸ್ಟೋನ್ ಆಗಿರ್ಬೋದು ಅಥವಾ ನಾಗಮಣಿ ಅಂತ ಒಂದು ಸ್ಟೋನ್ ಆಗಿರ್ಬೋದು, ಅದು ನಮ್ಮಲ್ಲಿ ಸಿಕ್ಕತ್ತೆ. ಆ ಒಂದು ಸ್ಟೋನನ್ನು ನಿಮ್ಮ ಮನೆಯಲ್ಲಿಡಿ. ಡೈಮಂಡ್ ಕೂಡ ನೀವು ಯೂಸ್ ಮಾಡಿ ತುಂಬ ಸಕ್ಸಸ್ನ ಕೊಡುತ್ತೆ. ಅದೇ ರೀತಿ ನೋಡಿ, ಈ ನಾಗಮಣಿಯನ್ನು 4, 13, 22, 31 ಯಾರೆಲ್ಲ ಹುಟ್ಟಿರ್ತೀರ ಈ ಡೇಟ್ನವರು ತುಂಬ ಮುಟ್ಟಕ್ಕೆ ಸ್ಟಾರ್ಟ್ ಮಾಡಿ. ಆ ಒಂದು ಸ್ಟೋನನ್ನು ತಗೊಂಡೋಗಿ ನಿಮ್ಮ ಬೆಡ್ರೂಮಲ್ಲಿ ಇಟ್ಕೊಳ್ಳಿ, ನಿಮ್ಮ ಸಕ್ಸಸ್ ನೋಡಿ. ನೀವು ಇವತ್ತು ಇಟ್ಕೊಂಡು ನೋಡಿ, ಒಂದು 3 ದಿನದಲ್ಲಿ ನಿಮ್ಮಲ್ಲಿ ಯಾವುದಾದ್ರೂ ಒಂದು ಚೇಂಜಸ್ ಆಗೇ ಆಗುತ್ತೆ. ಮತ್ತು ಅತಿ ಹೆಚ್ಚು ನೀವು ತುಂಬ ಈ ದೇವಸ್ಥಾನ ಅದು ಇದು ಅಂತ ಅನ್ನೋದು ಬಿಟ್ಟು ತುಂಬ ನೀವು ನೇಚರ್ನ ಪ್ರಕೃತಿಯನ್ನು ನೀವು ಸುತ್ತುತ್ತಾ ಬನ್ನಿ. ಆ ಪ್ರಕೃತಿಯಲ್ಲಿ ನಿಮಗೆ ತುಂಬ ಸಕ್ಸಸ್ಸು, ತುಂಬ ರಾಜಯೋಗ. ಎಲ್ಲ ಒಂದು ಟ್ರಿಪ್ ಮಾಡಿ, ಒಂದಷ್ಟು ಮಣ್ಣಿರೋ ಜಾಗಕ್ಕೆ ಹೋಗಿ ಮಣ್ಣಲ್ಲಿ ಓಡಾಡಿ, ಮತ್ತು ಪ್ರಕೃತಿಯಲ್ಲಿ ಓಡಾಡ್ಕೊಂಡು ಬನ್ನಿ. ಅಲ್ಲಿ ನಿಮಗೆ ಪಾಸಿಟಿವ್ ಅಂದರೆ ಪಾಸಿಟಿವ್. ನಿಮ್ಗೇನೋ ಕೆಲಸ ಆಗ್ತಿಲ್ವಾ, ಜಸ್ಟ್ ಒಂದು ರೌಂಡು ನಿಮ್ಮ ಗ್ರಾಮಕ್ಕೆ ಹೋಗಿ, ನಿಮ್ಮ ಊರಿಗೆ ಹೋಗಿ, ಇಲ್ಲ ಕಾರ್ ಬಿಡಿ, ಚಪ್ಪಲಿ ಬಿಡಿ, ಬರೀ ನೆಲದಲ್ಲಿ ಓಡಾಡಿ, ಬರೀ ನೆಲದಲ್ಲಿ ಕೂತು ಊಟ ಮಾಡಿ, ಅದನ್ನ ನೋಡಿ ನಿಮ್ಮ ಸಕ್ಸಸ್ ನೋಡಿ, ನೀವು ಹೇಗೆ ನೀವು ಅದರಿಂದ ಡೆವಲಪ್ ಆಗ್ತೀರಾ ಅಂತ ನೋಡಿ. ಮತ್ತು ಅತಿ ಹೆಚ್ಚು ನೀವು 4ನೇ ತಾರೀಕವರು ನಿಮ್ಮ ಒಂದು ಕೆರಿಯರ್ನ ನೀವು ರೂಪಿಸ್ಕೊಳ್ಬೇಕು, 2026ರಲ್ಲಿ ಸಕ್ಸಸ್ನ ನೋಡಬೇಕು ಅಂತಂದರೆ ನೀವು ಫಾಲೋ ಮಾಡಬೇಕಾಗಿರೋ ನಂಬರು ಯಾವುದಪ್ಪ ಅಂತಂದರೆ 2, ಅಂದರೆ 2, 11, 20, 29. ಅದೇ ರೀತಿ 3, 13, 21, 30 ಈ ನಂಬರ್ನ ಯೂಸ್ ಮಾಡಿ. ಅದೇ ರೀತಿ 5, 5, 14, 23 ಈ ನಂಬರ್ನ ಯೂಸ್ ಮಾಡಿ, ಈ ತಿಂಗಳನ್ನ ಯೂಸ್ ಮಾಡಿ. ಮತ್ತು ಗ್ರೀನ್ನ ಸ್ವಲ್ಪ ಜಾಸ್ತಿ ಯೂಸ್ ಮಾಡಿ. ನೀವು ಗ್ರೀನ್ ಅಂತಂದರೆ ನಿಮಗೆ 5 ನಿಮಗೆ ನೆಗೆಟಿವ್ ನಂಬರೇ ಆಗಿರ್ಬೋದು, ಗ್ರೀನು ನಿಮಗೆ ನೆಗೆಟಿವ್ ಕಲರೇ ಆಗಿರ್ಬೋದು, ಆದರೆ ಈ 2026ಕ್ಕೆ ನಿಮಗೆ ತುಂಬ ಸಕ್ಸಸ್ ಕೊಡೋದು ಈ 5ನೇ ನಂಬರೇ ಆಗಿರುತ್ತೆ. ಹಾಗಾಗಿ ಗ್ರೀನ್ ಅತಿ ಹೆಚ್ಚು ಯೂಸ್ ಮಾಡಿ. ಮತ್ತು ಗೋಧಿ ಬಣ್ಣ, ಹನಿ ಕಲರು ಇದನ್ನು ತುಂಬ ಯೂಸ್ ಮಾಡಿ, ನಿಮಗೆ ತುಂಬ ಸಕ್ಸಸ್ನ ಕೊಡುತ್ತೆ. ನಮ್ಮ ನಾಗಮಣಿಯನ್ನು ನಿಮ್ಮ ಜೋಬಲ್ಲಿ, ನಿಮ್ಮ ಪರ್ಸಲ್ಲಿ ಕ್ಯಾರಿ ಮಾಡಿ. ನಿಮ್ಮ ಕೆಲಸ ಕಾರ್ಯ ಎಲ್ಲವೂ ಕೂಡ 2026ರಲ್ಲಿ ನಿಮ್ಮ ಕನಸು ನನಸಾಗತ್ತೆ. ಏನೇ ಕೆಲಸ ಇರಲಿ ಅದೆಲ್ಲವೂ ನಿಮ್ಮ ಮಡಿಲಲ್ಲಿರುತ್ತೆ ಅಂತ ಹೇಳ್ತಾ ನಮ್ಮ ನಾಗಮಣಿ ಕಲ್ಲು ಯೂಸ್ ಮಾಡಿ ಖಂಡಿತವಾಗ್ಲೂ ಸಕ್ಸಸ್ಸು ರಾಜಯೋಗವನ್ನು 2026ರಲ್ಲಿ ನೋಡೇ ನೋಡ್ತೀರಾ.